ನಮಸ್ಕಾರ ಸ್ನೇಹಿತರೆ, ನೋಡಿ ಇಲ್ಲಿ ಬಂದಿರುವಂಥ ಜಾಗ ಈ ರೋಡ್ಗೆ ಮೂರು ಎಕರೆ. ಇದು ಸ್ಟೇಟ್ ಹೈವೇ ಎನ್ ಎಚ್ಚಿಂದ ಒಂದು ಹೈ ಇನ್ನೂರು ಮುನ್ನೂರು ಮೀಟ್ರ್ ಅಷ್ಟೇ. ಟವರ್ ಕಾಣ್ತೈತೆ, ಅದೇ ಹೈವೇ ರೋಡು. ಗೃಹ ಮಂಡಳಿ, ಕರ್ನಾಟಕ ಗೃಹ ಮಂಡಳಿ ಪಕ್ಕದಲ್ಲೇ ಲೇಔಟ್ ಆಗಿದೆ. ಈ ರೋಡ್ ಬಂದಿರೋ ಜಾಗ ಒಳಗಡೆ ಹೋಗ್ತೀವಿ ನೋಡಿ. ಇದು ಬೆಂಗಳೂರಿಂದ ನೂರ ಮೂವತ್ತು ಕಿಲೋಮೀಟ್ರ್, ಮೂರು ಎಕರೆ ಇದೆ. ಮೈಸೂರಿಂದ ಒಂದು ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಲೇಔಟ್ ಆಗುವ ಜಾಗ ಮೂರು ಎಕರೆ ಪಕ್ಕದಲ್ಲಿ ಲೇಔಟ್ ಆಲ್ರೆಡಿ ಮಾಡಿ ಕ್ಲಿಯರ್ ಆಗಿದೆ ನೋಡಿ. ಅಲ್ಲಿ ಏನು ಲೈಟ್ ಕಂಬ ಕಾಣುತ್ತೋ ಅದೆಲ್ಲ ಲೇಔಟ್ ಆಗಿರೋದು. ಲೈಟ್ ಕಂಬ ಎಲ್ಲ ಲೇಔಟ್ ಆಗಿರೋಂಥ ಜಾಗ. ಲೇಔಟ್ ಪರ್ಪಸ್ಗೆ ತುಂಬ ಚೆನ್ನಾಗಿದೆ. ಅಲ್ಲಿ ರೋಡು, ಎಲೆಕ್ಟ್ರಿಸಿಟಿ
ನಾನು ಅದೇ ಅಂದೆ, ನೀವು ಜಾಸ್ತಿ ಹೇಳ್ತಿದ್ರೆ ಅವ್ರು ಕೊಡಿಸ್ತೀನಿ.
ಎಲ್ಲ ಬಂದಿದೆ ಪಕ್ಕದಲ್ಲೇ
ಜೂಮ್ ಬೋರ್ಡ್ ಹಾಂ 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 ಹಾಂ.
ನೋಡಿ. ಫುಲ್ಲು ಅಕ್ಕಪಕ್ಕದ ಲ್ಯಾಂಡ್ ಎಲ್ಲ ಆಗಿದೆ, ತೆಂಗಿನ ಮರಗಳೆಲ್ಲ. ಪಕ್ಕದೊಂದು ಪೀಸ್ ಬಿಟ್ಟು ಆ ಕಡೆ ಲೇಔಟು ಫುಲ್ಲು. ಏನು ಟ್ಯಾಂಕ್ ಕಾಣುತ್ತೆ, ಇದೇ ಜಾಗ.
ವಿಡಿಯೋ ಮಾಡ್ತಾಯಿದ್ದೆ ತಗೋಣ ಅಶ್ವಿನ್.